ಈ ಒಂದು ವರ್ಕ್ಶಾಪ್ ಏನಿದೆ, ಒಂದು ದಿನದ ವರ್ಕ್ಶಾಪ್, ಹೊಸಬರಿಗೆ, ಒಂದಷ್ಟು ಜನ ಆ, ಹೊಸ ಉತ್ಸಾಹಿಗಳಿಗೆ ಸಿನಿಮಾ ಇಂಡಸ್ಟ್ರಿಲಿ ಅಂದ್ರೆ ಜಾಯ್ನ್ ಆಗೋದಕ್ಕೆ ಆ, ಹೇಗಿರುತ್ತೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ಅಂತ ಗುರು ಸರ್ ಹೇಳಿದಾಗ, of course I can say no to Guru sir. ಇದೊಂದು ಬಹಳ ಒಳ್ಳೆ ಇನಿಷಿಯೇಟಿವ್ ಅಂಡ್ ವಿತೌಟ್ ಎಕ್ಸ್ಪೆಕ್ಟೇಷನ್. ನನ್ನ ಆಕ್ಚುಲಿ ಪೋಸ್ಟ್ ನೋಡಿದೆ ಸರ್, ಬಟ್ ಈ ಒಂದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದು ನಂಗೆ ತುಂಬಾ ಖುಷಿ ಆಯ್ತು. ನಾನು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ ಮಾಡಿದ್ದಾಗಿಂದ ಹಿಡಿದು ಬಿಗ್ ಬಾಸ್ ಜರ್ನಿ ಆಗಿರ್ಬೋದು, ಒಂದಷ್ಟು ಒಂದು ಅರ್ಧ ಗಂಟೆ ಕಾಲ ಸ್ಟೂಡೆಂಟ್ಸ್ ಜೊತೆ ಇಂಟ್ರಾಕ್ಟ್ ಮಾಡಿದ್ದು ನನಗೆ ಒಂದಷ್ಟು ಮೆಲುಕು ಹಾಕೋದಕ್ಕ ಮೆಲುಕು ಹಾಕೋ ಹಾಗಾಯ್ತು. ವೆಲ್, ಈ ಒಂದು ಇನಿಷಿಯೇಟಿವ್ ಮುಂದೆ ಕೂಡ ಇದೇ ರೀತಿ ಆ, ನಡೀಲಿ ಸರ್. ಅಂಡ್ g academy ಏನಿದೆ, ಕ್ಲಾಸಸ್ ಇದೆ, ಅದ್ರ ಮೂಲಕ ಕೂಡ ಆ, ಹೊಸ ಹೊಸ ಆ, ಏನು ಸ್ಟೂಡೆಂಟ್ಸ್ ಏನಿದ್ದಾರೆ ಅವ್ರಗಳಿಗೆಲ್ಲ ಕ್ಲಾಸಸ್ ಕೊಡುವಂತ ಒಂದು ಇನಿಷಿಯೇಟಿವ್ ನಡೀತಾ ಇದೆ. ಸೊ ಗಿರಿ ಸರ್ ಕೂಡ ಇದ್ದಾರೆ, wonderful ಡೈರೆಕ್ಟರ್, wonderful actor. So ಇವ್ರ ಜೊತೆ ಅಸೋಸಿಯೇಟ್ ಆಗಿರೋದು, ನಾನು ರಾಮರಸದಲ್ಲಿ ಆಕ್ಟ್ ಮಾಡ್ತಿರೋದು ನಮ್ಗೆ personally it's a wonderful experience. And ಈ ಒಂದು ಇನಿಷಿಯೇಟಿವ್ಗೆ ಮುಂದೆ ಕೂಡ ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇರಿ ಸರ್. ಹೊಸ ಹೊಸ ಆಕ್ಟರ್ಸ್ ಗಳಿಗೆ ಒಂದು ಒಳ್ಳೆ ವೇದಿಕೆಯನ್ನ ಕಲ್ಪಿಸ್ಕೊಡಿ. ಡೆಫಿನೆಟ್ಲಿ ನಾನು ನಾನು ನನ್ನ ಕರಿಯರ್ನ ಸ್ಟಾರ್ಟ್ ಮಾಡಿದಾಗ ನನ್ನ ನಾನು ಆಗ್ಲೇ ಹುಡುಗ ಹುಡುಗರ ಹತ್ರ ಶೇರ್ ಮಾಡ್ತಾ ಇದ್ದೆ, ನನ್ನ ಫಸ್ಟ್ ಸೀರಿಯಲ್ ಅಲ್ಲಿ ನಾನು ಆಕ್ಟ್ ಮಾಡಿದ ಫಸ್ಟ್ ಎಪಿಸೋಡ್ ಇವತ್ತಿಗೂ ನೋಡಿದ್ರೆ ನನಗೆ ನಗು ಬರುತ್ತೆ. ಅದಾದ ನಂತರ ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಕಲ್ತ್ಕೊಂಡ್ ಬಂದಿದ್ದು, ಸೀನಿಯರ್ಸ್ ಆಕ್ಟರ್ಸ್ ನ ನೋಡಿ, ಅವರ ಆಕ್ಟಿಂಗ್ ಮೂಲಕ ನೋಡಿ ಕಲ್ತ್ಕೊಂಡ್ ಬಂದಿದ್ದು. ಸೊ ನಮ್ಗೆ ವೇದಿಕೆ ಕಲ್ಪ್ಸ್ ಅವಾಗ ಇರ್ಲಿಲ್ಲ ಈ ರೀತಿ. ಸೊ ಇಂಥ ಒಂದು ವೇದಿಕೆ ಇದ್ದಾಗ ದಯವಿಟ್ಟು ಎಲ್ಲರೂ ಬಂದು ಯುಟಿಲೈಸ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಮ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೂಡ ಸರ್ ಕೂಡ ಇದೆ, ಅವರು ತುಂಬಾ ಚೆನ್ನಾಗಿ ಕ್ಲಾಸಸ್ ತಗೋತಾ ಇದ್ರು, ನಾನು ನೋಡಿದೆ. Of course, yes, all the best to all the students ಯಾರ್ಯಾರು ಬಂದಿದ್ದಾರೆ ಎಲ್ಲರಿಗೂ. I hope ನಿಮ್ ಜೊತೆ ನಾನು ಇಂಟ್ರಾಕ್ಟ್ ಮಾಡಿದ್ದು ನಿಮ್ಗೂ ಕೂಡ ಹೆಲ್ಪ್ ಆಯ್ತು ಅಂತ. ಸೊ thank you ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಬಂದಿರೋದಕ್ಕೆ. Thank you sir for the wonderful opportunity. ಈ ಒಂದು ಇಂಟ್ರಾಕ್ಷನ್ ಇಂದ ನನ್ಗೂ ಕೂಡ ಡೆಫಿನೆಟ್ಲಿ ಹೆಲ್ಪ್ ಆಯ್ತು ಒಂದಷ್ಟು. ನನ್ಗೆ ಮುಂಚೆನೂ ವೇದಿಕೆಗಳಲ್ಲಿ ಮಾತಾಡೋದಕ್ಕೆ ತುಂಬಾ ಹೆದರ್ತಿದ್ದೆ. ಈ ಒಂದು ಅದನ್ನು ಓವರ್ಕಮ್ ಮಾಡಿದ್ದು ಓನ್ಲಿ ಅಂದ್ರೆ ನಾನು ಒಂದು ಬಿಗ್ ಬಾಸ್ ವೇದಿಕೆಯಿಂದ, ಈ ರೀತಿ ಒಂದು ಅವಕಾಶಗಳಿಂದ. So, ಇಂಥ ಒಂದು ಅವಕಾಶಗಳು ಕೊಡ್ತಾ ಇದ್ದಾರೆ. Thank you so much sir. So then thank you <laughs> ಅಷ್ಟೇ.
ಇವತ್ತು ಗ್ರಾಟಿಟ್ಯೂಡ್ ಹೇಳ್ಬೇಕಂತ ಅನಿಸ್ತಾ ಇದೆ. ನಾನು ನನ್ನ ತಂದೆ ತಾಯಿ, ದೇವರಿಗೆ ಹಾಗೂ ನನ್ನ ಗುರುಗಳಿಗೆ ಎಲ್ಲರಿಗೂ ನಾನು ಗ್ರಾಟಿಟ್ಯೂಡ್ ಹೇಳ್ತೀನಿ. ಆ, ಹಾಗೂ ನಾನು ಇಷ್ಟೆಲ್ಲ ಬೆಳೆಯೋದಕ್ಕೆ ಕಾರಣ ನನಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಕೊಟ್ಟಂತ ಒಂದು ಶಿಕ್ಷಣ. ಅಲ್ಲಿಂದ ನಾನು ಒಬ್ಬ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್ ಆಗಿ ಬಹಳಷ್ಟು ಕಲಿತಾ ಬಂದೆ. ಸೊ ಗುರು ಸರ್ ನಂಗೆ ಒಂದು ಅವಕಾಶ ಕೊಟ್ಟರು, ಶರತ್ ಅವ್ರೆ, ನಿಮ್ ಟೀಚಿಂಗ್ ತುಂಬಾ ಚೆನ್ನಾಗಿದೆ, ಯಾಕೆ ಇಲ್ಲಿ ಬರುವಂತ ಮಕ್ಕಳಿಗೆ ಟೀಚಿಂಗ್ ಹೇಳ್ಬಾರ್ದು ಅಂತ. ಸೊ ಅವಾಗ ನಾನು ಪ್ರತಿಯೊಂದು ಬ್ಯಾಚಲ್ಲೂ ಮಧ್ಯ ಮಧ್ಯದಲ್ಲಿ ಬಂದು ಮೈಂಡ್ ಫಿಟ್ನೆಸ್ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದೆ. ಒಬ್ಬ ಹೀರೋ ಆಗ್ಬೇಕು ಅಂದ್ರೆ, ಡೈರೆಕ್ಟರ್ ಆಗ್ಬೇಕು ಅಂದ್ರೆ ಸಿಕ್ಸ್ ಪ್ಯಾಕ್ ಇರೋದ್ರಿಂದ ಅವ್ನು ಹೀರೋ ಆಗಲ್ಲ, ಮೈಂಡ್ ಫಿಟ್ ಆಗಿರೋದ್ರಿಂದ ಹೀರೋ ಆಗ್ತಾನೆ ಅನ್ನೋದು ನನ್ನ ಕಾನ್ಸೆಪ್ಟ್ ಅಲ್ಲಿ ನಾನು ಟ್ರೈನಿಂಗ್ ಕೊಟ್ಟೆ. ತುಂಬಾ ಜನಕ್ಕೆ ಇಷ್ಟ ಆಯ್ತು. ಸೊ ಅದರಲ್ಲಿ ಗುರು ಸರ್ ಒಂದ್ ಮಾತು ಹೇಳಿದ್ರು, ಆ, ಶರತ್, ನಾವು ಈ ತರ ಏನೋ ಹೊಸದಾಗಿ ಮಾಡ್ಬೇಕಂತಿದೀವಿ, ನಿಮ್ದು ಏನಾದ್ರು ಐಡಿಯಾಸ್ ಇದ್ರೆ ಹೇಳಿ ಅಂತ. ನನಗೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಕನಸು ಅನ್ನೋದು ಎಲ್ಲರಿಗೂ ಇರುತ್ತೆ. ಸೊ ನಾವ್ ಹೀರೋ ಅಂತಂದೇಳಿ ಕನ್ನಡ ನೋಡ್ಕೋಬೇಕಾದ್ರೆ ನಮಿಗೂ ಅನಿಸ್ತಾ ಇರುತ್ತೆ, ಡೈರೆಕ್ಟರ್ ಅಂತ ಅನಿಸ್ತಾ ಇರುತ್ತೆ. ಬಟ್ ಆ ಕನಸಿಗೆ ಒಂದು ರೆಕ್ಕೆ ಕೊಡೋದಕ್ಕೆ ಯಾರು ಇರೋದಿಲ್ಲ. ಸೊ ನಾವು ನಂಬರ್ ಒನ್ ಹಿಂಗಿದ್ರು ತಲುಪ್ಬಿಡ್ತೀವಿ, ಬಟ್ ನಂಬರ್ ಒನ್ ಅಲ್ಲಿ ಉಳಿಯಲ್ಲ. ನಂಬರ್ ಒನ್ ಅಲ್ಲಿ ಉಳಿಯೋದಕ್ಕೆ ಗುರು ಬೇಕಾಗಿರ್ತಾರೆ, ತರಬೇತಿ ಬೇಕಾಗಿರುತ್ತೆ. ಅವ್ರು ಮಾತ್ರ ನಂಬರ್ ಒನ್ ಅಲ್ಲಿ ಉಳಿತಾರೆ. ಅವರು god of cricketer, god of cinema ಈ ರೀತಿ ಅಂತ ಅನಿಸ್ಕೊಂತಾರೆ, ಟೈಟಲ್ ತಗೊಂತಾರೆ. ಸೊ ಇವತ್ತು ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಮೀಡಿಯಾಗಳು ಎಷ್ಟೆಲ್ಲ ಇವತ್ತು ನಿಜಾನ ಸುಳ್ಳಾಗ್ತಾ ಇದೆ, ಸುಳ್ಳು ನಿಜ ಆಗ್ತಾ ಇದೆ. ಹಾಗಾಗಿ ಒಬ್ರಿಗೆ ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ನಾನು ಇಷ್ಟಪಡೋದು ಏನು ಅಂತಂದ್ ಹೇಳಿದ್ರೆ, ಏನೋ ಒಂದು ನಿರ್ಧಾರ ಮಾಡ್ಬೇಕಾದ್ರೆ ಒಂದು ಹಳೆ ಹಾಡು ನನ್ಗೆ ಬರುತ್ತೆ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವ ತಿಳಿಯುವುದು ಅಂತ. ಸೊ ಯಾವುದೇ ಡಿಸಿಷನ್ ಆಗ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೇಡಿ. ಸೊ ಬನ್ನಿ, ಕುತ್ಕೊಳ್ಳಿ, ಮಾತಾಡಿ. ಅದು g academy ಆಗಿರ್ಲಿ, ಒಂದು ಸಿನಿಮಾ ಆಗಿರ್ಲಿ, ಯಾಕಂದ್ರೆ ಎಲ್ಲರ ಕನಸು ಇಲ್ಲಿ ಇರುತ್ತೆ. ಸೊ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ನಿರ್ಧಾರ ಮಾಡೋದಕ್ಕಾಗಲ್ಲ. ಸೊ ತುಂಬಾ ಅದ್ಭುತವಾಗಿ ಈ ಅಕಾಡೆಮಿಯನ್ನ ಕಟ್ಟಿದ್ದಾರೆ, ತುಂಬಾ ಶ್ರಮ ಪಟ್ಟಿದ್ದಾರೆ. ಸೊ ನಿಧಾನಿಸಿ ಯೋಚಿಸಿ ನೋಡಿ, ನಿಮಗೆ ಇದರ ನಿಜ ಏನು ಅಂತ ತಿಳಿಯುತ್ತೆ ಹೊರತು. ಸೊ ನನ್ನ ಉದ್ದೇಶ ಇಷ್ಟ ಸ್ನೇಹಿತರೆ, ಮಧ್ಯಮ ವರ್ಗದವ್ರು ಬೆಳಿಬೇಕು, ಬಡ ವರ್ಗದವರು ವೇದಿಕೆ ಮೇಲೆ ಬರ್ಬೇಕು, ಬಡ ವರ್ಗದವರು ಬೆಳ್ಳಿ ತೆರೆ ಮೇಲೆ ಬರ್ಬೇಕು. ಈ ರೀತಿಯಾದಂತಹ ಕನಸನ್ನ ಹೊತ್ತಿರುವಂತಹ ಗುರು ದೇಶಪಾಂಡೆ ಸರ್ ಅವರಿಗೆ ಒಳ್ಳೇದಾಗ್ಲಿ. ಸೊ ಇನ್ನೂ ಹೆಚ್ಚಾಗಿ ಬೆಳೀಲಿ, ಮಧ್ಯಮ ವರ್ಗದವ್ರಿಗೆ ಬೆಳೆಸ್ಲಿ, ಬಡವರಿಗೆ ಬೆಳೆಸ್ಲಿ, ರೈತರಿಗೆ ಬೆಳೆಸ್ಲಿ, ಸ್ಟೂಡೆಂಟ್ಸ್ ಗಳಿಗೆಲ್ಲ ಡೆವಲಪ್ ಆಗ್ಲಿ, ಇವರೊಂದು ಇನ್ಸ್ಪಿರೇಷನ್ ಆಗ್ಲಿ. ಈ ರೀತಿಯಾದಂತಹ ಡಿಸಿಷನ್ ಎಲ್ಲೂ ನಮಗೆ ಬೇರೆ ಇಂಡಸ್ಟ್ರಿಯಲ್ಲಿ ಸಿಕ್ಕಿಲ್ಲ ಅಂದ್ರೆ ಲೈಕ್ ಅದು ಅದರ್ wood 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 X Y Z wood ಅಲ್ಲಿ ಸಿಕ್ಕಿಲ್ಲ. ಸೊ ಇವತ್ತು ನಮಗೆ ಸ್ಯಾಂಡಲ್ವುಡ್ ಅಲ್ಲಿ ನಮ್ಮ ಸರ್ ಇದನ್ನ ಡಿಸಿಷನ್ ತಗೊಂಡು ಒಂದು ಬೆಳೆ ಬೆಳೆಸುವಂತ ಕಾರ್ಯಕ್ರಮ ಮಾಡ್ತಿದ್ದಾರೆ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ, ಇದನ್ನ ಇನ್ನೂ ಹೆಚ್ಚಿಗೆ ಬೆಳೀಲಿ. ಸೊ ಇಂಥ ದೊಡ್ಡ ದೊಡ್ಡ ವ್ಯಕ್ತಿ, ಗಣ್ಯ ವ್ಯಕ್ತಿಗಳ ಜೊತೆಗೆ ನನಗೆ ವೇದಿಕೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂತಾನೆ ಹೇಳ್ತೀನಿ. Thanks to my parents, God and Guru sir ಈ ಅಪರ್ಚುನಿಟಿ ಕೊಟ್ಟಿರೋರಿಗೆ ಹಾಗೂ ಮೀಡಿಯಾದವರು.
ಬೇರೆ ಬೇರೆ ಅಂದ್ರೆ ಯಾವುದೋ ಒಂದು ಪೊಸಿಷನ್ ಇಲ್ಲ, ಬಟ್ ಒಂದು ನಿರ್ದಿಷ್ಟವಾದ ಪಾತ್ರ ಇಲ್ಲದೆ ಎಲ್ಲಾ ಪಾತ್ರಗಳನ್ನು ಮಾಡ್ತಾ ಬರ್ತಾ ಇದ್ವಿ. ಸೊ ಇಲ್ಲಿ ಕೊನೆಗೆ ಅವ್ರಿಗೇನ್ ನಾವು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಾ ಇದ್ವಿ, ಆಗ್ಲೂ ನಾನೇ ಡೈರೆಕ್ಟ್ ಮಾಡ್ತಾ ಇದ್ದೆ. ಈಗ ಅದು ಶಾರ್ಟ್ ಫಿಲ್ಮು ಕಳೆದ ಬ್ಯಾಚಿಂದಾಗಿ ದೊಡ್ಡ ಫಿಲ್ಮ್ ಆಗಿ ರೂಪುಗೊಳ್ಕೊಂಡು ಏನ್ ಅಂದ್ಕೊಂಡಿದ್ವಿ ದಟ್ ಒಂದು ಇನ್ಸ್ಟಿಟ್ಯೂಟ್ ಆಗಿ ಹುಡುಗರು ಬಂದು ಸೇರ್ಕೊಂಡ್ರೆ ಕೊನೆಗೆ ಅವ್ರು ಹೊರಗಡೆ ಹೋಗ್ಬೇಕಾದ್ರೆ ಬರೀ ಒಂದು ಡಿಗ್ರಿ ಕೊಡೋದಕ್ಕಿಂತ ಹೆಚ್ಚಾಗಿ ಒಂದು ಫಿಲ್ಮ್ ಮಾಡಿ ಕೊಡಬೇಕು ಅನ್ನೋದು, ಅದು ಕಳೆದ ಬ್ಯಾಚ್ ಇಂದ ಸಾರ್ಥಕವಾಗ್ತಾ ಇದೆ. ಸೊ ಇನ್ನು ಮುಂದೆ ಕೂಡ ಅದು ಹೋಗ್ಬೇಕು ಅನ್ನುವ ಲಕ್ಷಣದಲ್ಲಿ ಇದು ನೀವು ನಂತರದ ಬ್ಯಾಚ್. ಸೊ ಅದು ಹೆಚ್ಚಿನ ಜವಾಬ್ದಾರಿ ನಮ್ಮ ಮೇಲಿದೆ. ಯಾಕಂದ್ರೆ ನಾವೊಂದು ಅನ್ರಿಯಲೈಸಬಲ್ ಎಕ್ಸ್ಪೆಕ್ಟೇಷನ್ ಹುಟ್ಟಾಕಿ ಅದನ್ನ ಮುಟ್ಟಕ್ಕೆ ನಾವೇ ಹರಸಾಹಸ ಪಡ್ತಾ ಇದ್ದೀವಿ. ಅದು ಹೋಗ್ತಾ ಹೋಗ್ತಾ ಅದು ಜಾಸ್ತಿ ಆಗ್ತಾ ಇರುತ್ತೆ. ರೀಸೆಂಟ್ ಆಗಿ ನೀರಜ್ ಚೋಪ್ರಾ ಬೆಳ್ಳಿ ಗೆದ್ಬಿಟ್ಟ, ನಮ್ಗೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಯಾಕಂದ್ರೆ ಆ ಮನುಷ್ಯನೇ ಅವನ ಲೆವೆಲ್ನ ಯಾವ ಮಟ್ಟಕ್ಕೆ ಏರ್ಸ್ಬಿಟ್ಟ ಅಂದ್ರೆ ಗೋಲ್ಡ್ ಬಿಟ್ಟು ಇನ್ನೇನು ಕಡಿಮೆ ಬರಕ್ ಆಗೋದೇ ಇಲ್ವಲ್ಲ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇದು ಈ ಹೊಸ ಬ್ಯಾಚ್ ಸ್ವಲ್ಪ ಭಯದ ಬ್ಯಾಚ್ ನಮಗೆ. ಯಾಕಂದ್ರೆ ಇನ್ ಏನೇ ಮಾಡಿದ್ರು ಕೂಡ ನಮ್ಮ ಹಿಂದಿನ ಬ್ಯಾಚ್ಗಿಂತ ನಾವು ಹೆಚ್ಚನ್ನೇ ಮಾಡಬೇಕು ಅನ್ನೋದು ಆಸ್ ಅಕಾಡೆಮಿ ಆಗಿ ನಮ್ಮ ಮೇಲೆ ನಾವೇ ಹಾಕೊಂಡಿರುವ ಒತ್ತಡ ಆಗಿದೆ. ಸೊ ಆ ಒತ್ತಡ ನಮ್ಮ ಮೇಲೆ ಹಾಕಿ ನಮ್ಮನ್ನ ಆನ್ the toes ಇಟ್ಟು ಇನ್ನೂ ಹೆಚ್ಚಿನ ಶ್ರಮಿಸ್ಲಿಕ್ಕೋಸ್ಕರ ಬಂದಂತ ಎಲ್ಲಾ ಹೊಸ ಹುಡುಗ ಹುಡುಗಿಯರಿಗೆ ವಂದನೆಗಳು, ಧನ್ಯವಾದಗಳು. ಮತ್ತೆ ಯಾವತ್ತು ಮಾಧ್ಯಮರು ಮಾಧ್ಯಮ ಮಿತ್ರರು ನಮ್ಮ ಜೊತೆಗೆ ಇದ್ರಿ, ಇನ್ನು ಮುಂದೆ ಕೂಡ ನಮ್ಮ ಎಲ್ಲಾ ಪ್ರಯತ್ನಗಳನ್ನು ಹೀಗೆ ಬೆನ್ನು ತಟ್ಟಿ ಶ್ಲಾಘಿಸ್ತೀರಿ ಅಂತ ಕೇಳ್ಕೊತಾ ಇದ್ದೀನಿ.
ನವೀನ್ ನಿಂದ ಹಿಡಿದು ಕಾರ್ತಿಕ್, ಶರತ್ ಸರ್, ಆಮೇಲೆ ಗಿರಿ ಸರ್ ಅಂಡ್ ನವೀನ್ ಅವರು. ಅಂದ್ರೆ ಒಂದು ಒಂದು ಪ್ಲಾನ್ ಮಾಡ್ತೀವಿ, ಏನೋ ಒಂದು ಹೊಸದಾಗಿ ಏನಾದ್ರು ಒಂದು ಮಾಡಬೇಕು ಅನ್ನೋದು ಒಂದು ಪ್ಲಾನ್ ಮಾಡ್ತೀವಿ. ಅಂದ್ರೆ ಇವತ್ತಿರೋ ಇಂಡಸ್ಟ್ರಿ ಅಂದ್ರೆ ಆ, ಈ ಒಂದು ಏಳು ತಿಂಗಳಿಂದ ಸ್ಯಾಂಡಲ್ವುಡ್ ಸ್ವಲ್ಪ ಆ, ಏನು ಸಿನಿಮಾಗಳು ತುಂಬಾ ದೊಡ್ಡ ಬಿಗ್ ಹಿಟ್ ಆಗ್ಲಿಲ್ಲ, ಇಂಡಸ್ಟ್ರಿ ಎಲ್ಲೋ ನಾವು ಕಳೆದೋಗ್ಬಿಡ್ತಾ ಇದೀವಿ ಅನ್ನೋ, ಆ, ಕನ್ನಡ ಇಂಡಸ್ಟ್ರಿ ಒಳಗಡೆ ಎಂಟ್ರಿ ಆಗೋದು ಕಷ್ಟ ಏನೋ, ಅಂದ್ರೆ ಫೈನಾನ್ಸ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಇರ್ಬೋದು. ಈ ತರದ್ರಲ್ಲಿ ಹೊಸಬರಿಗೆ ಬರೋರಿಗೆ ಅಂದ್ರೆ ಎಲ್ಲಾ ಬಿಸ್ನೆಸ್ ಅಲ್ಲೂ ಪ್ರಾಫಿಟ್ ಇರುತ್ತೆ, ಲಾಸ್ ಇರುತ್ತೆ, ಆ, ಎಲ್ಲಾದ್ರೂ ಇರುತ್ತೆ. ಆದ್ರೆ ಕನ್ನಡ ಅಂದ್ರೆ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಏನಿರುತ್ತೆ ಅಂತಂದ್ರೆ ಭಯ ಅನ್ನೋದು ಜಾಸ್ತಿ ಇರುತ್ತೆ ಮತ್ತು ಕಳ್ಕೊಳ್ಳೋ ಲಾಸ್ ಜಾಸ್ತಿ ಬರುತ್ತೆ. Because ಏನು ಅಂತಂದ್ರೆ ಸರಿಯಾದಂತ ಎಜುಕೇಶನ್ ಇಲ್ದೇನೆ ನಾವು ಸಿನಿಮಾ ಇಂಡಸ್ಟ್ರಿ ಒಳಗಡೆಗೆ ಎಂಟ್ರಿ ಆಗ್ತಾ ಇರೋರಿಗೆ ನಾನು ಪರ್ಟಿಕ್ಯುಲರ್ ಆಗಿ ಆ, ಈ ಒಂದು ಒನ್ ಡೇ ವರ್ಕ್ಶಾಪ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದು. ಅಂದ್ರೆ ಸಿನಿಮಾ ಅಂತಂದ್ರೆ ಒಂದು ಏನಂದ್ರೆ ದುಡ್ಡಿರುತ್ತೆ, ಇನ್ನೊಂದು ಗ್ಲಾಮರ್ ಫೀಲ್ಡ್ ಇದು ಅನ್ನೋದೊಂದು ಆಸೆ ಇರುತ್ತೆ, ಆ, ಇನ್ನೊಂದು ಯಾರಾದ್ರೂ ಅಸಿಸ್ಟೆಂಟ್ ಡೈರೆಕ್ಟರು ಡೈರೆಕ್ಟರು ಹೋಗ್ಬಿಟ್ಟು ಆ, ಏನೆಲ್ಲ ವಿಷಯಗಳನ್ನ ಅವನಿಗೆ ಸುಳ್ಳು ಹೇಳಿ ಆ, ಒಂದ್ ಸಿನಿಮಾ ಮಾಡಕ್ ಪಾಸಿಬಲ್ ಇರುತ್ತೋ ಅದನ್ನೆಲ್ಲ ಮಾಡಿ ಕೊನೆಗೆ ಸಿನಿಮಾ ರಿಲೀಸ್ ಆದ್ಮೇಲೆ ಸಿನಿಮಾ ಇಂಡಸ್ಟ್ರಿನ ಬೈಕೊಂಡು ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಹಿಂಗೆ ಅಂತ ಹೇಳ್ಕೊಂಡು ಹೋಗೋರೆ ತುಂಬಾ ಜನ ಸಿಗ್ತಾರೆ. ಅದನ್ನೇ ನಾವು ಇಂಡಸ್ಟ್ರಿ ಒಳಗಡೆ ಬರ್ಬೇಕಪ್ಪ ಅಂತಂದ್ರೆ ಸಾಕಷ್ಟು ಅದ್ರ ಬಗ್ಗೆ ತಿಳ್ಕೊಂಡು ಆ, ಅದನ್ನ ಸ್ಟಡಿ ಮಾಡಿ ನಾವು ಮಾಡ್ತಾ ಇರೋ ಸಿನಿಮಾ ಯಾವ ಹೀರೋ ಮಾಡ್ತಾ ಇದೀವಿ, ಅವ್ರ ಸಿನಿಮಾ ಬಜೆಟ್ ಏನಿತ್ತು, ಅವ್ರ ಹಿಂದಿನ ಸಿನಿಮಾ ಏನು ಸ್ಕೋರ್ ಮಾಡಿ.
ನಾವು ಒಂದು ವರ್ಕ್ಶಾಪ್ ಮಾಡೋಣ, ಒನ್ ಡೇ ವರ್ಕ್ಶಾಪ್ ಮಾಡೋಣ, ಇಂಡಸ್ಟ್ರಿಯಲ್ಲಿ ಇರುವಂತ ಎಕ್ಸ್ಪರ್ಟ್ಸ್ ಬಂದ್ಬಿಟ್ಟು ಒಂದ್ ಸ್ವಲ್ಪ ಅವ್ರ ಹತ್ರ ಮಾತಾಡಿದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ನಾಲೆಜ್ ಸಿಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಇದು ಒನ್ ಡೇ ವರ್ಕ್ಶಾಪ್ ಮಾಡಿದ್ವಿ. ಇಲ್ಲಿ ಬಂದಿರುವಂತ ಸ್ಟೂಡೆಂಟ್ಸ್ಗೂ ಮತ್ತು ಅದನ್ನ ಈ ಮಾಧ್ಯಮದ ಮೂಲಕ ನಾನು ಹೇಳಕ್ ಇಷ್ಟಪಡೋದೇನು ಅಂತಂದ್ರೆ, ಸಿನಿಮಾ ಇಂಡಸ್ಟ್ರಿ ತುಂಬಾ ಒಳ್ಳೆ ಇಂಡಸ್ಟ್ರಿ. ನಾವು ಹದಿನಾರು ಕೋಟಿ ಮಾಡಿದಂತ ಕಾಂತಾರ ಸಿನಿಮಾ ನಾನೂರು ಕೋಟಿ ಮಾಡುತ್ತೆ, ನೂರ ಇಪ್ಪತ್ತು ಕೋಟಿಲಿ ಮಾಡಿದಂತ ಒಂದು ಕೆ ಜಿ ಎಫ್ ಸಿನಿಮಾ ಸಾವಿರದ ಇನ್ನೂರು ಕೋಟಿ ಮಾಡುತ್ತೆ. ಇದು ಯಾವ ಇಂಡಸ್ಟ್ರಿಯಲ್ಲೂ ಮಾಡಕ್ ಸಾಧ್ಯನೇ ಇಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾತ್ರನೇ ಇಂಥ ದೊಡ್ಡ ಪಾಸಿಬಲ್ ಇರುವಂತಹದ್ದು ನಮ್ಮ ಇಂಡಸ್ಟ್ರಿಯಲ್ಲೇ ಇರೋದು. ಆದ್ರಿಂದ ಇಲ್ಲಿ ಪಾಸಿಬಲ್ ಅವ್ರಿಗೆ ಆಗಿದೆ ಅಂತಂದ್ರೆ ನಮ್ಗೆ ಯಾಕೆ ಆಗ್ಬಾರ್ದು ಆ ಪಾಸಿಬಲ್, ನಾವ್ ಯಾಕೆ ಅದನ್ನ ಮಾಡಕ್ ಆಗಲ್ಲ ಅನ್ನೋದನ್ನ ಯೋಚನೆ ಮಾಡ್ಕೊಂಡು ಸ್ವಲ್ಪ ಇಂಡಸ್ಟ್ರಿಗೆ ಪ್ರಿಪೇರ್ ಆಗಿ ಚೆನ್ನಾಗಿ ಒಳಗಡೆ ಹೋದ್ರೆ ತುಂಬಾ ಒಳ್ಳೇದು ಅನ್ನೋದಕ್ಕೋಸ್ಕರ ಇವತ್ತು ಸಾಕಷ್ಟು ಜನ ಸ್ಟೂಡೆಂಟ್ ಬಂದಿದ್ದಾರೆ. ನಮ್ಮ G academy two thousand nineteen ಇಂದ two thousand twenty four five years ಇಂದ ನಾವು ಇಲ್ಲಿ ಅಕಾಡೆಮಿ ನಡೆಸ್ತಾ ಇದ್ವಿ. ಇದರಲ್ಲಿ ಆಕ್ಟಿಂಗು, ಡೈರೆಕ್ಷನ್ನು, ಅದ್ರ ಜೊತೆಗೆ ಆಕ್ಟಿಂಗ್ ಜೊತೆಗೆ ಬೇರೆ ಬೇರೆ ಡ್ಯಾನ್ಸು, ಫೈಟು, ಯೋಗ ಈ ಥರದ್ದನ್ನೆಲ್ಲ ಮಾಡ್ತಾ ಇದೀವಿ.
ಬಟ್ಟೆ ವ್ಯಾಪಾರ ಮಾಡ್ತಾ ಮಾಡ್ತಾ ಒಂದು ನಿಸರ್ಗ ಚಾರಿಟೇಬಲ್ ಟ್ರಸ್ಟ್ ಅಂತ ಒಂದು ಎನ್ ಜಿ ಒ ಶುರು ಮಾಡಿದೆ. ಅದಕ್ಕಿಂತ ಏನೋ ಜಾಸ್ತಿ ಸಂಪಾದನೆ ಬೇಕಂತ ಅನಿಸಿದಾಗ, ನಾನು ಸಿನಿಮಾಕ್ಕೆ ಹೋಗ್ಬೇಕಂತ ಅನಿಸಿದಾಗ ನನಗೆ ಸಿಕ್ಕಿದ್ದು ಸರ್ಚ್ ಮಾಡ್ಬೇಕಾದ್ರೆ ಜಿ ಅಕಾಡೆಮಿ ಸಿಕ್ತು. ಇಲ್ಲಿ ಬಂದ್ಮೇಲೆ ಕಲಿಯಕ್ಕೆ ಶುರು ಮಾಡಿದೆ. ಇಲ್ಲಿ ಬಂದ್ಮೇಲೆ ಫಸ್ಟ್ಗೆ ಡ್ರಾಮಾ ಕಲಿಸ್ತಾರೆ, ಆಮೇಲೆ ಡ್ಯಾನ್ಸ್ ಕಲಿಸ್ತಾರೆ, ಫೈಟ್ ಕಲಿಸ್ತಾರೆ. ಫೈಟ್ ಕಲಿಸ್ತಾ ಕಲಿಸ್ತಾ ಒಂದು ನೋಡಿ, ಹೀರೋ ಆಗೋದಕ್ಕೆ ಬರೀ ಬಾಡಿನೇ ಮುಖ್ಯ ಅಲ್ಲ, ನಿಮ್ಗೆ ಮೈಂಡ್ ಕೂಡ ಬೇಕಂತ ಹೇಳ್ಬಿಟ್ಟು ಶರಣ್ ಸರ್ ಹತ್ರ ಕರ್ಸ್ಬಿಟ್ಟು ನಮ್ಗೆ ಮೈಂಡ್ ಇಂಪ್ರೂವ್ ಮಾಡಿದ್ರು. ತುಂಬಾ ಚೆನ್ನಾಗಿ ಕಲಿತೀರಿ ಸರ್. ಇಲ್ಲಿ ಜಿ ಅಕಾಡೆಮಿ ತುಂಬಾ ಚೆನ್ನಾಗಿದೆ. ಹೀರೋ ಆದವ್ರಿಗೆ ಒಂದು ಒಳ್ಳೆ ವೇದಿಕೆ ಸರ್ ಇದು. ಯಾರು ಬೇಕಾದ್ರೂ ಬಂದು ಕಲಿಬಹುದು. Thank you.
ಇವತ್ತಿನ ಕ್ಲಾಸ್ ಹೇಗೆ ಅಂದ್ರೆ ಇವತ್ತಿನ ವರ್ಕ್ಶಾಪ್ ನೆಸೆಸಿಟಿ ಇತ್ತೋ ಇಲ್ವೋ, ಯೂಸ್ ಆಯ್ತಾ ಇಲ್ವೋ?
ಇತ್ತು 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 ಇವತ್ತು ಇವತ್ತಿನ ವರ್ಕ್ಶಾಪ್ ತುಂಬಾ ಇಂಪಾರ್ಟೆಂಟ್. ಯಾಕಪ್ಪ ಅಂದ್ರೆ ಪ್ರತಿಯೊಬ್ರು ನಾವು ಡೈರೆಕ್ಟ್ ಆಗಿ ಇರೋಕ್ಕಾಗಲ್ಲ. ಇಲ್ಲಿ ಬಂದ್ಬಿಟ್ಟು ನೀವು ಏನ್ ಮಾಡ್ಬೇಕು, ಇಲ್ಲಿ ಬಂದ್ಮೇಲೆ ಏನ್ ಕಲಿಬೇಕಂತ ಚ- ತುಂಬಾ ಚೆನ್ನಾಗಿ ಹೇಳ್ಕೊಟ್ರು ಸರ್. ತುಂಬಾ ಚೆನ್ನಾಗಿ ಸರ್ ವರ್ಕ್ಶಾಪ್.
ಸರ್, ಸ್ಟಾರ್ಟ್ ಮಾಡುವಾಗ ಹೇಳ್ತಾ ಇದ್ರಿ, ನಾನು ಯಾವ್ದೋ ಕಂಪ್ನಿ ಸ್ಟಾರ್ಟ್ ಮಾಡ್ಬೇಕಿತ್ತು ಅಂತ ಹೇಳಿ. ಅಂದ್ರೆ ನೀವು ದುಡ್ಡಿಗೋಸ್ಕರ ಇಲ್ಲಿಗೆ ಬಂದ್ರ ಅಥವಾ ಸಿನಿಮಾದಲ್ಲಿ ನಟನೆ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಜಾಯ್ನ್ ಆದ್ರ?
ದುಡ್ಡು ಮಾಡೋಕ್ಕೋಸ್ಕರ ಬಂದಿರೋ ಸರ್.
ಅದಕ್ಕೆ ಬೇರೆ ಆಪ್ಷನ್ ಇತ್ತಲ್ಲ, ಇಲ್ಲಿಗೆ ಏನಕ್ಕೆ ಬಂದ್ರಿ?
ಇಲ್ಲ, ಈ ಕಲೆ ಮಾಡಿ ಕಲೆಯಿಂದಲೇ ಸಂಪಾದನೆ ಮಾಡ್ಬೋದು. ಬೇರೆ ಆಪ್ಷನ್ಗಳೆಲ್ಲ ಈಗ ರಾಜಕೀಯ ಅಂದ್ರೆ ಬ- ತುಂಬಾ ಸುಳ್ಳು ಹೇಳ್ಬೇಕು. ರಾಜಕೀಯ ಬೇರೆ.
ಕಲೆ ಕಲೆ ಕಲೆಗೂ ನಿಮ್ಗೆ ಇನ್ಸ್ಟೆಂಟ್ ಆಗಿ ಬರಲ್ಲ, ಇಲ್ಲೂ ನೀವು ಸಾಧನೆ ಮಾಡ್ಬೇಕು, ಇನ್ಸ್ಟೆಂಟ್ ಆಗಿ ಬರಲ್ಲ.
ಹೌದಾ, ಸಾಧನೆ ಸಾಧನೆ ಮಾಡ್ಬೇಕು.
ಅಂದ್ರೆ ನೀವು ಇಲ್ಲಿ ದುಡ್ಡು ಮಾಡಕ್ ಬಂದಿದ್ರೆ, ಕಲಿಯೋದಕ್ಕೆ ಬಂದಿದ್ರೆ?
ಕಲ್ತು ದುಡ್ಡು ಮಾಡೋದಕ್ಕೆ ಬಂದಿರೋ ಸರ್.
ಅದಕ್ಕೆ ಟೈಮ್ ಇದೆ. ಫಸ್ಟ್ ಹೇಳಿ, ನೀವು ಕಲಿಯೋದಕ್ಕೆ ಬಂದಿದ್ರೆ, ದುಡ್ಡು ಮಾಡೋದಕ್ಕೆ?
ಕಲಿಯೋದಕ್ಕೆ ಬಂದಿರಿ ಸರ್.